ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಸ್ನೇಹಿತರೆ, ಎಲ್ಲರಿಗೂ MaanuManoj kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿನ ನಾವು ಶ್ರೀ ರಾಘವೇಂದ್ರ ಸ್ವಾಮಿಗಳ ದಿನಚರ್ಯೆ ಹೇಗಿರುತ್ತಿತ್ತು ಎಂದು ತಿಳಿದುಕೊಳ್ಳೋಣ. ಭಕ್ತರ ಶ್ರಾವ್ಯವಾದ ಗಾನದಿಂದಲೇ ಅವರ ಹೇಳುವಿಕೆ. ಭಗವಂತನ ಸುಪ್ರಭಾತ ಮುಗಿಸಿದ ರಾಯರು ತಮಗಾಗಿ ಕಾದು ಕುಳಿತ ದೀನರಾದ ಭಕ್ತರಿಗೆ ದರ್ಶನ ಕೊಡುವುದು. ನಂತರ ಕಾವೇರಿ ನದಿಯಲ್ಲಿ ಅಷ್ಟಾಕ್ಷರ, ಷಡಾಕ್ಷರ, ದ್ವಾದಶಾಕ್ಷರ ಮಂತ್ರಾಭಿಮಂತ್ರಣ ಪುರಸ್ಸರವಾಗಿ ಮೃತ್ತಿಕಾದಿಗಳ ಲೇಪನ ಮಾಡಿಕೊಂಡು ಸ್ನಾನ ಮಾಡುತ್ತಿದ್ದರು. ನಂತರ ಶ್ರೀಹರಿಗೂ ಜಲಾಭಿಮಾನಿ ದೇವತೆಗಳಿಗೂ ಅರ್ಘ್ಯ ಕೊಟ್ಟು ಉತ್ತಮ ಕಾಷಾಯಾಂಬರ ಧರಿಸುತ್ತಿದ್ದರು. ನಂತರ ಗೋಪಿಚಂದನದಿಂದ ದ್ವಾದಶನಾಮ ಮುದ್ರೆಗಳನ್ನು ಧರಿಸುತ್ತಿದ್ದರು. ಹೈನಿಕದಲ್ಲಿ ಪ್ರಣವಮಂತ್ರ ಜಪಿಸುತ್ತಾ ಪುರಾಣ ಶ್ರವಣ ಮಾಡುತ್ತಿದ್ದರು. ತಮ್ಮ ಪರಮಗುರುಗಳಾದ ಶ್ರೀ ವಿಜಯೀಂದ್ರ ತೀರ್ಥರ ವೃಂದಾವನಕ್ಕೆ ಪ್ರದಕ್ಷಿಣೆ ನಮಸ್ಕಾರಗಳನ್ನು ಮಾಡಿ ಶ್ರೀ ರಥಾಂಗಪಾಣಿ ಹಾಗೂ ಶ್ರೀ ಕುಂಬೇಶ್ವರನನ್ನು ಕ್ರಮವಾಗಿ ನಮಿಸಿ ಮಠವನ್ನು ಸೇರ್ತಾಯಿದ್ರು. ಅಲ್ಲಿ ಶಿಷ್ಯರಿಗೆ ಬ್ರಹ್ಮಸೂತ್ರಗಳಿಗೆ ಅಪವ್ಯಾಖ್ಯಾನಗಳನ್ನು ಮಾಡಿರುವವರನ್ನು ಖಂಡಿಸುತ್ತಾ ಶ್ರೀಮದಾಚಾರ್ಯರು ಮಾಡಿರುವ ಮಹೋಪಕಾರವನ್ನು ಅವರ ಭಾಷ್ಯವನ್ನು ವಿಶದವಾಗಿ ವಿವರಿಸಿ ಅದಕ್ಕಿರುವ ವ್ಯಾಖ್ಯಾನಗಳಾದ ಶ್ರೀ ಜಯೇಂದ್ರ ಜಯತೀರ್ಥರ ತತ್ವಪ್ರಕಾಶಿಕ, ಶ್ರೀ ವ್ಯಾಸರಾಜರ ಚಂದ್ರಿಕಾ ಮತ್ತು ಪ್ರಾಚೀನ ಯತಿಗಳ ವ್ಯಾಖ್ಯಾನಗಳನ್ನು ಕೂಡ ವಿವರಿಸುವಾಗ ಅವರಿಗಾಗುವ ಧನ್ಯತೆ ನಿಜವಾಗಿಯೂ ಶ್ರೀಹರಿಗೆ ಬಹುಪ್ರೀತಿಯಾಗಿರುತ್ತಿತ್ತು. ಈ ಮಧ್ಯೆ ಒಂದೊಂದು ಸಾರಿ ಅವರ ಶಿಷ್ಯರಲ್ಲಿ ಪರಸ್ಪರ ಪೂರ್ವಾಪಕ್ಷ ಸಿದ್ಧಾಂತಗಳ ವಾದವೈಖರಿ ಎಂತಹ ಸಾಮಾನ್ಯರಿಗೂ ಉತ್ತಮ ಜ್ಞಾನದಾಯಕವಾಗುತ್ತಿತ್ತು. ಒಂದು ದಿನ ಶಿಷ್ಯನೊಬ್ಬ ಅದ್ವೈತ ಸಿದ್ಧಾಂತದ ಪೂರ್ವಪಕ್ಷವನ್ನು ಸಮರ್ಥಿಸುವುದಕ್ಕಾಗಿ ಜೀವ ಮತ್ತು ಈಶ್ವರರು ಬೇರೆ ಬೇರೆ ಎಂಬ ಸಿದ್ಧಾಂತವನ್ನು ನಿರಾಕರಿಸಿ ಜೀವ ಈಶ್ವರರು ಒಂದೇ ಎಂಬ ಅದ್ವೈತವನ್ನೇ ನಿಜವಾದ ಸಿದ್ಧಾಂತವೆಂದು ಹೇಳಿದಾಗ ವೇದ ವೇದಾಂತಾದಿ ಎಲ್ಲ ಶಾಸ್ತ್ರಗಳೂ ಕರತಲಾಮಲಕ ಮಾಡಿಕೊಂಡಿರುವ ನಮ್ಮ ರಾಯರೂ ಸಹ ಸಹಜ ಸಿದ್ಧವಾದ ತಮ್ಮ ಜ್ಞಾನದ ಮೂಲಕ ಶ್ರೀ ಹರಿಸರ್ವೋತ್ತಮ ವಾಯು ಜೀವೋತ್ತಮ, ಜೀವರು ಬೇರೆ ಈಶನು ಬೇರೆ ಎಂಬುದೇ ವೇದಶಾಸ್ತ್ರಗಳ ನಿಜವಾದ ಪರಿನಿಷ್ಠಿತವಾದ ಅರ್ಥವೆಂದು ಸ್ಥಾಪಿಸಿದರು. ಈ ರೀತಿ ಅವರ ವಾಕ್ಚಾತುರ್ಯವನ್ನು ಕೇಳಿ ನೋಡುವ ಭಾಗ್ಯ ಒದಗಿದ್ದಕ್ಕೆ ತಾನೇ ಧನ್ಯನೆಂದು ಆ ಶಿಷ್ಯನು ಆನಂದ ಬಾಷ್ಪ ಹರಿಸುತ್ತಿದ್ದನು. ಹೀಗೆ ನಮ್ಮ ಗುರುಗಳು ಪ್ರಾತಃ ಕಾಲ ಮುಗಿದು ಹೋಗಲು ಮಧ್ಯಾಹ್ನ ಸ್ನಾನ ಮಾಡಿ ಪೂಜೆಗೆ ಕುಳಿತುಕೊಳ್ಳುವರು. ಆಗ ಶ್ರೀ ಮೂಲರಾಮಚಂದ್ರ ದೇವರು, ಗರುಡವಾಹನ ದೇವರು, ದಿಗ್ವಿಜರಾಮ ದೇವರು, ಜಯರಾಮ ದೇವರು ಈ ಪ್ರತಿಮೆಗಳ ಜೊತೆಗೆ ಶ್ರೀ ವೇದವ್ಯಾಸ ದೇವರ ಸನ್ನಿಧಾನವುಳ್ಳ ಶ್ರೀ ವೇದವ್ಯಾಸ ದೇವರಿಂದಲೇ ಶ್ರೀಮದಾಚಾರ್ಯರ ಮೂಲಕವಾಗಿ ಪರಂಪರೆಯಾಗಿ ಬಂದ ವ್ಯಾಸಮುಷ್ಟಿಕೆಯನ್ನು ಶ್ರೀಮದ್ ಶ್ರೀಮಧ್ವಾಚಾರ್ಯರು ತಂತ್ರಸಾರ ಸಂಗ್ರಹದಲ್ಲಿ ಹೇಳಿದ ಕ್ರಮದಂತೆ ಷೋಡಶೋಪಚಾರ ಪೂಜೆ ಮಾಡುತ್ತಿದ್ದರು. ಅನಂತರ ತೀರ್ಥಪ್ರಾಶನ ಮಾಡಿ ಮೂಲರಾಮ ದೇವರ ವರಪ್ರಸಾದ ರೂಪ ಭಿಕ್ಷೆಯನ್ನೂ ಸ್ವೀಕರಿಸುತ್ತಿದ್ದರು. ವಿರಾಮ ಎಂಬ ಶಬ್ದವನ್ನೇ ಹತ್ತಿರ ತಾರದ ನಮ್ಮ ರಾಯರು ಭಿಕ್ಷಾ ಸ್ವೀಕಾರದ ನಂತರ ವ್ಯಾಕರಣ, ತರ್ಕ, ಮೀಮಾಂಸಾ ಹಾಗೂ ವೇದಾಂತ ವಿಷಯಗಳಲ್ಲಿ ಜಟಿಲ ಸಮಸ್ಯೆಗಳನ್ನು ಪಂಡಿತರಿಗೆ ತೋರಿಸುತ್ತಾ ವಿವರಣೆಯನ್ನು ಮಾಡುತ್ತಿದ್ದರು. ಅವರು ವಿವರಣೆಯನ್ನು ಮಾಡುವುದನ್ನು ನೋಡುವುದೇ ಭಾಗ್ಯ. ಸಂಜೆ ಮತ್ತೆ ಸ್ನಾನವನ್ನು ಆಚರಿಸಿ ಪೂಜಾರಾಧನೆ ಮಾಡಿ ಕ್ಷೀರಫಲಗಳನ್ನು ದೇವರಿಗೆ ಅರ್ಪಿಸಿ ಬಂಗಾರದ ತಟ್ಟೆಯಲ್ಲಿ ಮಂಗಳಾರತಿ ಮಾಡಿ ಭಕ್ತಿಯಿಂದ ಪ್ರದಕ್ಷಿಣೆ ನಮಸ್ಕಾರಗಳನ್ನು ಮಾಡುತ್ತಿದ್ದರು. ಆ ಮೂಲರಾಮನೆಂದರೆ ಅವರಿಗದೆಷ್ಟು ಪ್ರೀತಿ, ಅದೆಷ್ಟು ಪ್ರೀತಿ, ಪದಗಳಲ್ಲಿ ವರ್ಣನೆಯೇ ಸಾಧ್ಯವಿಲ್ಲ. ಆತನ ಪೂಜೆಗಾಗಿಯೇ ಅಲ್ಲವೇ ಅವರು ಶ್ರೀ ರಾಘವೇಂದ್ರ ಸ್ವಾಮಿಗಳಾಗಿ ಬಂದದ್ದು. ವಾಗ್ಗೇಯಕಾರರಾದ ಅವರು ಕನ್ನಡದ ಪದಪದ್ಯ ಸುಳಾದಿಗಳ ಮೂಲಕ ಪರಮಭಕ್ತಿಯಿಂದ ಹಾಡಿ ಹೊಗಳುತ್ತಾ ಶ್ರೀ ಮೂಲರಾಮದೇವನನ್ನು ಸ್ತೋತ್ರ ಮಾಡುತ್ತಿದ್ದರು. ಅವರು ರಚಿಸಿದ ಪದಗಳ ಪೈಕಿ ಈಗ ನಮಗೆ ದೊರೆತಿರುವುದು ಇಂದು ಎನಗೆ ಗೋವಿಂದ ನಿನ್ನಯ ಪಾದಾರವಿಂದ ತೋರೋ ಮುಕುಂದ ಎಂಬ ಸುಮಧುರವಾದ ಹಾಡು. ಇನ್ನು ಅವರು ರಚಿಸಿದ ಅನೇಕ ಕೃತಿಗಳು ಆಗಿನ ಕಾಲದಲ್ಲಿ ಮುದ್ರಣ ಸೌಕರ್ಯವೇ ಇಲ್ಲದೆ ಲೋಪವಾಗಿರುವುದು ನಮ್ಮ ದೃಶ್ ದುರದೃಷ್ಟವೇ ಸರಿ. ರಾಯರ ವೀಣಾವಾದನದಿಂದಲೂ ಗಾತ್ರ ಕಚೇರಿಯಿಂದಲೂ ಶ್ರೀಹರಿಯ ಕರುಣೆಗೆ ಪರವಶರಾಗಿ ಕಣ್ಣಿಂದ ಆನಂದ ಬಾಷ್ಪ ಸುರಿಸುತ್ತಾ ಭಕ್ತಿಯೇ ಮೂರ್ತವೆತ್ತವರಾಗಿ ಮೈಮರೆತು ತಲ್ಲೀನರಾಗುತ್ತಿದ್ದರು. ಹಾಗೂ ಧ್ಯಾನ ಮಾಡುತ್ತಾ ಅಂತರ್ದೃಷ್ಟಿಯಿಂದ ಶ್ರೀ ಮಾ ಮೂಲರಾಮಚಂದ್ರನ ಮೂರ್ತಿಯನ್ನು ಸಮಾಧಿಯೋಗದಲ್ಲಿ ತಿಲಕಿಸುತ್ತಾ ತಲ್ಲೀನರಾಗಿ ಗಂಟೆಗಟ್ಟಲೆ ಕೂತು ಬಿಡುತ್ತಿದ್ದರು. ಈ ಭಕ್ತಿಯ ಪರಾಕಾಷ್ಠೆಗೆ ಪ್ರಹ್ಲಾದರಾಜರಾಗಿ ಅವತರಿಸಲು ಕಯಾದು ದೇವಿಯ ಉದ ಉದರದಲ್ಲಿದ್ದಾಗಲೇ ಪರಮ ಭಾಗವತರಾದ ಶ್ರೀ ನಾರದ ಮಹರ್ಷಿಗಳಿಂದ ಬಂದ ಉಪದೇಶದ ಬಳುವಳಿ. ಭಗವಂತನಿಗೆ ಸಮೀಪರಾದವರೇ ಅದೃಷ್ಟವೇ ಅದೃಷ್ಟ. ಅವರಿಗೆ ಎಲ್ಲೆಲ್ಲೂ ಶ್ರೀಹರಿಯೇ ಕಾಣುತ್ತಾನೆ. ಅಂತಹ ಪುಣ್ಯವೇ ನಮ್ಮ ರಾಯರದು. ನಮ್ಮ ರಾಯರನ್ನು ಪಡೆದ ಮಹಾಭಾಗ್ಯವೇ ನಮ್ಮದು ಅಲ್ವಾ ಸ್ನೇಹಿತರೆ? ಇದೇ ರಾಯರ ದಿನಚರಿ. ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಮಾಡಿ. ಧನ್ಯವಾದಗಳು.